ಇಂಟ್ರೊಡಕ್ಷನ್ ಆದಮೇಲೆ ಇಂಟ್ರೊಡಕ್ಷನ್ ಹೇಳಕ್ಕೆ ಕಲ್ತ್ರಲ್ವಾ? So I am, my name is, ಅಥವಾ ನಿಮ್ಮ ಏಜು, ಊರು ಏನು ಅದೇನೆಲ್ಲ ಸ್ಪೆಸಿಫಿಕ್ ಆಗಿ ಹೇಳಬೇಕು, ಅದನ್ನು ಹೇಳಬೇಕು. ನೆಕ್ಸ್ಟ್ ನಾವು ಟಾಪಿಕ್ಕಿಗೆ ಹೋಗೋದು ಅಂದರೆ my busy day. My busy day ಅಂದರೆ ನಾವು ದಿನನಿತ್ಯ ನಮ್ಮ ಚಟುವಟಿಕೆಗಳೇನು? ಓಕೆ, ನಮ್ಮ ಚಟುವಟಿಕೆಗಳು ದಿನನಿತ್ಯ ಏನು, ನಾವು ಏನು ಮಾಡ್ತೀವಿ, ಡೈಲಿ? ಒಬ್ಬೊಬ್ರದ್ದು ಒಂದೊಂದು ಚಟುವಟಿಕೆಗಳಿರುತ್ತೆ. ಆದರೆ ಬೆಳಗ್ಗೆ ಎದ್ದೇಳೋದು, ಹಲ್ಲುಜ್ಜೋದು, ಸ್ನಾನ ಮಾಡೋದು, ಟೀ ಕುಡಿಯೋದು, ಕಾಫಿ, ತಿಂಡಿ ಇವೆಲ್ಲ ಒಂದೇ ಇರುತ್ತೆ, ರೈಟ್? ಆಮೇಲೆ ಹೌಸ್ ವೈಫ್ಸ್ ಅಥವಾ ಹೋಮ್ ಮೇಕರ್ಸ್ ಮನೇಲೇ ಇರ್ತೀರಾ, ಅಥವಾ ವರ್ಕ್ ಫ್ರಮ್ ಹೋಮ್ ಇರೋರು ಇದ್ದಾರೆ, ಆಮೇಲೆ ಹೊರಗಡೆ ಹೋಗಿ ಕೆಲಸ ಮಾಡೋರು ಇದ್ದಾರೆ. ಸೊ ಅದನ್ನೆಲ್ಲ ಜನರಲಾಗಿ ಫಸ್ಟ್ ತೊಗೊಳ್ಳೋಣ. ಸ್ಪೆಸಿಫಿಕ್ ಆಗಿ ತೊಗೊಳ್ಳೋದಕ್ಕಿಂತ ಜನರಲಾಗಿ ನಾವು ತೊಗೊಳ್ಳೋದಾದರೆ ಫಸ್ಟ್ ನೋಡಿ, I wake up at 6 AM. ಅಂದರೆ ನಾನು ಬೆಳಗ್ಗೆ 6 ಗಂಟೆಗೆ ಎಚ್ಚರ ಆಗ್ತೀನಿ, ಎದ್ದೇಳ್ತೀನಿ ಅಲ್ಲ. Okay, so I get up at 6:15. See, ಎಚ್ಚರ ಆಗೋದು ಅಂದರೆ ವೇಕಪ್, ಎದ್ದೇಳುವುದು ಗೆಟ್ ಅಪ್. ಸೊ ಈ ವರ್ಬ್ಸ್ ಇದನ್ನೆಲ್ಲ ಕರೆಕ್ಟಾಗಿ ನೀವು ನೆನಪು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇಟ್ಕೋಬೇಕು. ಎದ್ದು ಎಚ್ಚರ ಆಗಿದ ತಕ್ಷಣ ನಾವು ಎದ್ದು ಬಿಡಲ್ಲ. ಸೊ ಒಂದು 5 ನಿಮಿಷ ಇಲ್ಲ 10 ನಿಮಿಷ ಹಾಗೆ ಮಲಗಿರ್ತಾರೆ ಕೆಲವರು, ಕೆಲವರು ತಟ್ಟಂತ ಎದ್ದು ಬಿಡ್ತಾರೆ, ಅದೊಂದು ಅಭ್ಯಾಸ ಇರುತ್ತೆ, ರೈಟ್? ಓಕೆ, ಸೊ ಎದ್ದ ಮೇಲೆ I get up, I wake up. So ಇವೆಲ್ಲ ಕರೆಕ್ಟಾಗಿ ನೆನ್ಪಿಟ್ಕೋಬೇಕು, ಇದನ್ನು ಪ್ರಾಕ್ಟೀಸ್ ಮಾಡಬೇಕು ಮತ್ತು ಅದನ್ನು ಪದೇ ಪದೇ ಹೇಳಬೇಕು. So I wake up at 6 AM, I get up at 6:15 AM. Okay, I brush my teeth and wash my face. Okay, ನಾವು ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜೋ ಅಭ್ಯಾಸ ಇದ್ದರೆ ನೀವು ಹಿಂಗೆ ಹೇಳಿ, I get up and I brush my teeth and wash my face. Brush my teeth, ನಾನು ನನ್ನ ಹಲ್ಲನ್ನು ಉಜ್ತೀನಿ ಮತ್ತು ಮುಖವನ್ನು ತೊಳಿತೀನಿ. I drink a glass of water. ಬೆಳಗ್ಗೆ ಎದ್ದು ನೀರು ಕುಡಿಯೋ ಅಭ್ಯಾಸ ಇದ್ದರೂ ಮಾತ್ರ ಇದನ್ನು ಹೇಳಬೇಕು. Okay, so I drink a glass of water. So ಈ ಸೆಂಟೆನ್ಸ್ ಹೇಗಿದೆ, ನೀವು ಸೆಂಟೆನ್ಸಲ್ಲಿ ಇದ್ಯಾಕೆ ಇಲ್ಲಿದೆ, ಅದ್ಯಾಕೆ ಇಲ್ಲಿದೆ, ಎ ಯಾಕಿದೆ, ಆಫ್ ಯಾಕೆ, ಇದೆಲ್ಲ ತಲೆ ಕೆಡಿಸ್ಕೋಬಾರ್ದು. ಫಸ್ಟು ಸೆಂಟೆನ್ಸನ್ನು ಕಂಪ್ಲೀಟಾಗಿ ಹೇಳೋದನ್ನು ಕಲಿಬೇಕು. ಓಕೆ, ಸೊ ಗ್ರಾಮರ್ ಅದ್ರ ಜೊತೆಗೆ ನಾವು ಆಫ್ ಯಾಕೆ ಹಾಕಬೇಕು, ಎ ಯಾಕೆ ಹಾಕಬೇಕು, ಅದೆಲ್ಲ ನಿಮಗೆ ಒಟ್ಟಿಗೆ ಬರುತ್ತೆ. ನಮಗೆ ಬೇಕಾಗಿರೋದಕ್ಕೆ ಹೇಳೋಕ್ಕೆ ಗೊತ್ತಿರಬೇಕು. ಓಕೆನಾ? So I drink a glass of water, ನಾನೊಂದು ಲೋಟ ನೀರು ಕುಡಿತೀನಿ. ಆಮೇಲೆ I drink a cup of coffee. I drink a cup of coffee. ಅಥವಾ ನಿಮಗೆ ಕಾಫಿ ಇಷ್ಟ ಇಲ್ಲ ಅಂತ ಹೇಳಿದ್ರೆ you can say I drink a cup of tea.
Okay, I drink a glass of tea ಅಂತ ಹೇಳಲ್ಲ, ಇಲ್ಲೇ ಡಿಫರೆನ್ಸ್ ಇರೋದು. ಸಿ, ಗ್ಲಾಸ್ ನೀರನ್ನು ಅಥವಾ ಜ್ಯೂಸನ್ನು ಗ್ಲಾಸ್ ಅಂತ ಯೂಸ್ ಮಾಡ್ತೀವಿ. I drink a glass of water, I drink a glass of juice. But tea ಅಥವಾ ಕಾಫಿ ಅಂತ ಬಂದಾಗ ಅದನ್ನು ಕಪ್ ಅಂತ ಹೇಳ್ತೀವಿ, ಯಾಕೆಂದರೆ ಅದು ಸಣ್ಣ ಪ್ರಮಾಣದಲ್ಲಿ ಕುಡಿಯೋದ್ರಿಂದ. So you have to use cup, don't say a glass of coffee. So I drink a cup of coffee. Okay, ಇಂಥವು ಸಣ್ಣ ಸಣ್ಣ ಡೀಟೇಲ್ಸ್ನೆಲ್ಲ ನಾವು ಗಮನಿಸ್ತಾ ಹೋಗಬೇಕು. ನಾವು I take a shower. I take a shower, ಸ್ನಾನ ಮಾಡುವುದಕ್ಕೆ ಸುಮಾರು ಥರ ಇದೆ. I take a shower, I have a shower, I take a bath, I have a bath. ಈ ಥರ ಹೇಳ್ಬೋದು. ಶವರ್ ಅಂತಲೇ ಹೇಳಿ ಅಥವಾ ಬಾತ್ ಅಂತ ಹೇಳಿ. Shower, I take a bath or I take a shower ಅಂದರೆ ನಾನು ಸ್ನಾನ ಮಾಡ್ತೀನಿ. I eat. So ಇಲ್ಲಿ ನೋಡಿ, ಈಟ್ ಮತ್ತು ಹ್ಯಾವ್ ಎರಡನ್ನೂ ಯೂಸ್ ಮಾಡ್ಬೋದು. ಮ್ಯೂಟ್ ಮಾಡ್ಕೊಳ್ಳಿ, ಯಾರ್ದೋ ಮೈಕ್ ಆನ್ ಆಗಿದೆ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಸೊ ಈಟ್, have, have ಅನ್ನೋದು ಎಲ್ಲ ಕಡೆ ಈಟ್ ಅಂತ ಆಗೋದಿಲ್ಲ, ಈಟ್ ಅನ್ನೋದು ಎಲ್ಲ ಕಡೆ ಹ್ಯಾವ್ ಅಂತ ಆಗೋದಿಲ್ಲ. ಓಕೆ, ಸೊ ಈಟ್, have ಎರಡು ಒಂದೇನೆ. ಯಾವಾಗ ಊಟಕ್ಕೆ ಸಂಬಂಧಪಟ್ಟಂಗೆ ನೀವು ಹ್ಯಾವ್ ಅಂತ ಯೂಸ್ ಮಾಡಿದಾಗ, okay, did you have your breakfast? Yes, I had my breakfast. Okay, so what you have for your breakfast? ತಿಂಡಿಗೆ ಏನು ತಿಂತೀರಾ? ಸೊ I have idli, chapati ಅಂತ ಹೇಳ್ಬೋದು. So did you eat your breakfast? ತಿಂಡಿ ತಿಂದ್ರಾ? ತಿನ್ನು ಮತ್ತು ಸೇವಿಸು, ಈ ಮೀನಿಂಗ್ ಬರುತ್ತೆ. ಹ್ಯಾವ್ ಅಂದರೆ ಸೇವಿಸು ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ಸೊ have ಅಂದರೆ ಎಲ್ಲ ಕಡೆ ಅಲ್ಲ, ಊಟಕ್ಕೆ ಸಂಬಂಧಪಟ್ಟಾಗ ಹ್ಯಾವ್ ಅಂತ ಬಂದಾಗ ಮಾತ್ರ ಅದು ಈಟ್ ಮೀನಿಂಗ್ ಆಗುತ್ತೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. You can either say eat or have, ಎರಡನ್ನೂ ಒಟ್ಟಿಗೆ ಹೇಳೋದಲ್ಲ, ಅರ್ಥ ಆಯ್ತಲ್ವಾ? So I eat breakfast, I eat breakfast ಇದು ನಾವು ಡೈಲಿ ಮಾಡುವಂತಹ ಚಟುವಟಿಕೆಗಳು, ಕಾಮನ್ ಆಗಿ, ಜನರಲ್ ಆಗಿ. ನಾನಿದು ಮಾಡಲ್ಲ ಸರ್ ಅಂತ ಹೇಳಿದ್ರೆ no problem. I leave for work at 7 AM. 7 ಗಂಟೆಗೆ ನಾನು ಕೆಲಸಕ್ಕೆ ಹೋಗ್ತೀನಿ, ಕೆಲಸಕ್ಕೆ ಹೊರಡ್ತೀನಿ. ಸೊ ಲೀವ್ ಅನ್ನೋದಕ್ಕೆ ಎರಡು ಮೀನಿಂಗ್ ಇದೆ. ಒಂದು ಲೀವ್ ಅಂದರೆ ರಜೆ, ಇನ್ನೊಂದು ಲೀವ್ ಅಂದರೆ ಹೊರಡುವುದು, ಬಿಡುವುದು ಅಂತಾಗುತ್ತೆ. ಸೊ ಎಷ್ಟು ಗಂಟೆಗೆ ಮನೆ ಬಿಡ್ತೀರಾ? ನಾನು ಕೆಲಸಕ್ಕೆ 7 ಗಂಟೆಗೆ ಮನೆ ಬಿಡ್ತೀನಿ. So I leave for work at 7 AM. AM ಅಂತ ಯೂಸ್ ಮಾಡೋದ್ರ ಬದಲು ಕ್ಲಾಕ್ ಅಂತಲೂ ಯೂಸ್ ಮಾಡ್ಬೋದು, no problem. 7 o'clock AM or 7 o'clock. I take the bus ಅಥವಾ train or drive my bike or car. ಅಂದರೆ ನಾನು ಬಸ್ಸಲ್ಲಿ ಹೋಗ್ತೀನಿ. I take the bus ಅಂದರೆ ಬಸ್ ತೊಗೊಂಡು ಹೋಗ್ತೀನಿ ಅಂತಾಗುತ್ತೆ ಕನ್ನಡ ಇಂಗ್ಲೀಷಲ್ಲಿ. ತೆಗೆದುಕೊಳ್ಳೋದು, ಅಲ್ಲಿಂದ ಬಸ್ ಹಿಡ್ಕೊಂಡು ಬರ್ತೀನಿ ಅಥವಾ ಬಸ್ ಹಿಡ್ಕೊಂಡು ಹೋಗ್ತೀನಿ, ಆಟೋ ಹಿಡ್ಕೊಂಡು ಹೋಗ್ತೀನಿ ಅಂತ ಹೇಳೋದು. ಅದರ ಅರ್ಥ ಏನು? ಆಟೋನ ಹಿಡ್ಕೊಂಡು ಹೋಗ್ತೀರಿ ಅಂತನಾ? ಅಲ್ಲ, ಅದು it's a phrase, ಅದು ಹಾಗೆ ಬರೋದು. So I take the bus, ನಾನು ಬಸ್ಸಲ್ಲಿ ಹೋಗ್ತೀನಿ ಅಥವಾ ಟ್ರೈನಲ್ಲಿ ಹೋಗ್ತೀನಿ, ಎಲ್ಲಾದ್ರೂ ಒಟ್ಟಿಗೆ ಹೇಳಬೇಡಿ, ನೀವು ಯಾವುದ್ರಲ್ಲಿ ಹೋಗ್ತೀರಾ ಅದನ್ನು ನೀವು ಮೆನ್ಷನ್ ಮಾಡಬೇಕು. I take the bus.
I take the bus ಎಲ್ಲಿಗೆ? ಕೆಲಸಕ್ಕೆ. I take the bus or train or drive my bike, ಕೆಲಸಕ್ಕೆ. ಟು ವರ್ಕ್, ಟು ವರ್ಕ್ ಅಂತ ಹೇಳ್ಬೋದು. ಆಲ್ರೆಡಿ ಇಲ್ಲಿ ವರ್ಕ್ ಅಂತ ಹೇಳಿದ್ದೀರಾ, ಹಾಗಾಗಿ ಇಲ್ಲಿ ಅದರ ಅವಶ್ಯಕತೆ ಇರಲ್ಲ. ಆಮೇಲೆ it takes about an hour to reach my office or school. It takes, ಇದ್ರ ಸೆಂಟೆನ್ಸ್ ಸ್ಟ್ರಕ್ಚರ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸೆಂಟೆನ್ಸಲ್ಲಿ ಆ ವರ್ಡ್ಸ್ ಇದೆ, ಆ ವರ್ಡ್ಸನ್ನು ನಾವು ಹೇಳಬೇಕು ಬಾಯಾರೆ, ಗ್ರಾಮರ್ ಆಮೇಲೆ. ಓಕೆ, ಸೊ ಸ್ವಲ್ಪ ಸೆಂಟೆನ್ಸ್ಗಳನ್ನು ನಾವು ಹಾಗೇ ಪ್ರಾಕ್ಟೀಸ್ ಮಾಡಬೇಕು. ಅದರಲ್ಲಿ ಬರುವಂಥ ಮೀನಿಂಗ್ ಆಲ್ರೆಡಿ ಮೀನಿಂಗ್ ಇರುತ್ತೆ ನಿಮಗಿಲ್ಲಿ. ಓಕೆ, ಸೊ ಈ PDFನ ನಾನು ಕಳಿಸ್ತೀನಿ ನಿಮಗೆ, ಮೀನಿಂಗ್ ಇರುತ್ತೆ ಅದರಲ್ಲಿ, ಇದ್ಯಾವುದು ಅದ್ಯಾವುದು ಅಂತ ನೋಡ್ಕೊಳ್ಳಿ. It takes ಅಂದ್ರೇನು? ಸುಮಾರು 1 ಗಂಟೆ ತೆಗೆದುಕೊಳ್ಳುತ್ತದೆ. ಆ ಥರ ಒಂದೊಂದು ಮೀನಿಂಗ್ನ ನೋಡ್ಕೊಂಡು ಅರ್ಥ ಮಾಡ್ಕೋಬೇಕು. ಅದು ಯಾಕೆ ಇಲ್ಲಿ ಬಂದಿದೆ, ಇದ್ಯಾಕೆ ಇಲ್ಲಿ ಬಂದಿದೆ ಅನ್ನೋ ತಲೆ ಕೆಡಿಸ್ಕೋಬೇಡಿ, ಅದು ಗ್ರಾಮರಲ್ಲಿ ಹೇಳ್ಕೊಡ್ತೀನಿ ನಾನು ನಿಮಗೆ. So it takes about an hour to reach my office or my school. So ನಾನು ಇಲ್ಲಿಂದ ಹೊರಟ್ರೆ, ಮನೆಯಿಂದ ನಾನು ಹೊರಟ್ರೆ ಸುಮಾರು ಅರ್ಧ ಗಂಟೆ ತಗೊಳ್ಳುತ್ತೆ. ತಗೊಳ್ಳುತ್ತೆ ಅನ್ನೋ ಪದ ತಗೊಳ್ತೀವಲ್ವ, ಅದೇ ಟೇಕ್ಸ್. ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಅರ್ಧ ಗಂಟೆ ತಗೊಳ್ಳುತ್ತೆ. ಏನು ತಗೊಳ್ಳುತ್ತೆ? ಸಮಯ ತಗೊಳ್ಳುತ್ತೆ. ಸೊ ಸಮಯ ಏನು ತಗೊಳ್ಳುತ್ತೆ ಆ ಮೀನಿಂಗ್ ಅಲ್ಲ. ಓಕೆ, ನಾ I start work at 8:30 AM ಅಥವಾ 8:30. I start my work or I start work at. So ಕರೆಕ್ಟಾಗಿ ಗಮನಿಸಿ, ಯಾವುದನ್ನು ಬಿಡಬಾರ್ದು, ಒಂದು ಪದನೂ ಬಿಡಬಾರ್ದು. ಆ್ಯಟ್ ಬಳಸದೇ ಇದ್ದರೆ ಮೀನಿಂಗ್ ಕರೆಕ್ಟ್ ಆಗಲ್ಲ. I start work 8:30 AM ಅಲ್ಲ, I start work at 8:30ಗೆ. ಹಾಗಾದ್ರೆ ಗೆ ಅಂದರೆ ಆ್ಯಟ್ ಅಂತನಾ? ಅಲ್ಲ, ಸಮಯಕ್ಕೆ ಆ್ಯಟ್ ಬರುತ್ತೆ, ನಾವು ಸಮಯಕ್ಕೆ ಗೆ ಅಂತ ಬಳಸ್ತೀವಿ, right? I start work at 8:30 PM. ನಾನು 8:30ಗೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಮನೆ 7:30 ಬಿಡ್ತೀನಿ, 8:30ಗೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಸೊ ಇದು ನಿಮ್ಮ ಚಟುವಟಿಕೆ. ನೀವೇ ಅಂದರೆ ನಾನು ಜನರಲಾಗಿ ಬರೆದಿರೋದು, ನೀವು ಎಷ್ಟು ಗಂಟೆಗೆ ಹೊರಡ್ತೀರಾ ಅದನ್ನು ಇಲ್ಲಿ ಮೆನ್ಷನ್ ಮಾಡಿ. ನೀವು ಸ್ಕೂಲಿಗೆ ಹೋಗ್ತೀರಾ, ಸ್ಕೂಲ್ ಅಂತ ಹಾಕ್ರಿ. ಇಲ್ಲ ಮಾರ್ಕೆಟಿಗೆ ನಿಮಗೆ ಅಥವಾ ನಿಮ್ಮ ಬೇರೆ ಯಾವ್ದಾದ್ರು ಡಿಪಾರ್ಟ್ಮೆಂಟಲ್ಲಿ ಕಂಪ್ನಿಗೆ ಹೋಗ್ತೀರಾ, ಇಲ್ಲ ಶಾಪಿಗೆ ಹೋಗ್ತೀರಾ, ಆಫೀಸ್, ಎನಿ, ನೀವು ಯಾವುದೇ ಇದಕ್ಕೆ ಹೋದ್ರೂ ಅದನ್ನು ಕರೆಕ್ಟಾಗಿ ಅದನ್ನೇ ಹಾಕಿ ಹೇಳಬೇಕು. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? So it's very simple. ಇದು my busy day a working adult, ಕೆಲಸ ಮಾಡೋರ್ದು ಇದು. ಅಥವಾ ನಿಮ್ಮ ಕೆಲಸ ಮಾಡದೇ ಇರೋರಾದರೆ, ಸ್ಟೂಡೆಂಟ್ಸ್ ಆದರೆ, ಸ್ಟೂಡೆಂಟ್ಸ್ ಇಲ್ಲಿ ಎಲ್ಲಿವರೆಗೆ, ಇಲ್ಲಿವರೆಗೆ students. I leave for school, I leave for college, I leave for ಕಾಲೇಜಲ್ಲಿ ಏನು ಮಾಡ್ತೀರಾ, ಕಾಲೇಜಿಗೆ ಹೆಂಗೆ ಹೋಗ್ತೀರಾ, ಇಲ್ಲಿವರೆಗೆ ನಿಮ್ಮ ಕಾಲೇಜ್ದು. ಇಲ್ಲಿ I start work at 8:30 PM ಅದಿರಲ್ಲ, ಕಾಲೇಜಿಗೆ ಹೋಗೋದು. ಓಕೆ, ಅವಾಗ ನೀವೇನು ಹೇಳಬೇಕು? My classes start at 8:30 PM. ನನ್ನ ಕ್ಲಾಸು 8:30ಗೆ ಸ್ಟಾರ್ಟ್ ಆಗುತ್ತೆ. ಆ ಥರ ಸೆಂಟೆನ್ಸ್ ಮಾಡ್ಬೋದು. ಓಕೆ, ಸೊ ನೆಕ್ಸ್ಟ್ ನೋಡಿ, ಇದು ವರ್ಕಿಂಗ್ ಅಡಲ್ಟ್ದು. Next, I have meetings and work on. Mute ಮಾಡ್ಕೊಳ್ಳಿ.
Sir, I have a doubt.
ಅಷ್ಟು ಬೇಗನಾ ಇನ್ನೂ? ಹಾಂ, ಓಕೆ, ಯಾ, ಹೇಳಿ.
ಅಲ್ಲ, sorry, my classes start at 8:30 PM ಅಂತ students ಕೇಳಿದ್ರಲ್ವಾ?
ಹ್ಞೂ.
ಕ್ಲಾಸಸ್ ಇಲ್ಲ ಬರೀ ಕ್ಲಾಸ್?
ಕ್ಲಾಸಸ್, ಅದು ಜನರಲ್. ನಮ್ಮ ಕ್ಲಾಸ್ ಸ್ಟಾರ್ಟ್ ಆಗೋದು ಮೈ ಕ್ಲಾಸಸ್ ಅಂತ ಹೇಳಬೇಕು. ಕ್ಲಾಸ್, my class ಅಂತ ಹೇಳಲ್ಲ, ಯಾಕೆಂದರೆ ಟೋಟಲ್ ಆಗಿ ನೀವು ಕ್ಲಾಸ್ಗಳ ಬಗ್ಗೆ ಹೇಳ್ತಾ ಇದ್ದೀರಾ. Okay, my classes start at 8 o'clock. Okay, ನೀವು ಒಂದೇ ಕ್ಲಾಸು ನಿಮ್ಮದು ಸ್ಟಾರ್ಟ್ ಆಗಿ ಒಂದೇ ನಿಮಗೆ ಕ್ಲಾಸ್ ಇದ್ದರೆ, ನಿಮಗೆ ಕ್ಲಾಸ್ ಅಂದರೆ ತರಗತಿ, ತರಗತಿ ಅಂದರೆ ರೂಮ್ ಅಲ್ಲ, ಪೀರಿಯಡ್ ಒಂದೇ ಇದ್ದರೆ ಮೈ ಕ್ಲಾಸ್ ಸ್ಟಾರ್ಟ್ ಅಟ್ ಅಂತ ಹೇಳ್ಬೋದು. ಓಕೆ, ಆಲ್ರೈಟ್. ನೆಕ್ಸ್ಟ್ ಬಂದು I have meetings and work on ಸ್ಟೂಡೆಂಟ್ಸಿಗೆ ಬೇರೆ ಇದೆ. ಓಕೆ, ಸ್ಟೂಡೆಂಟ್ಸಿಗೆ ನಾನು ಬೇರೆ ಕೊಡ್ತೀನಿ ನಾನದು. I have meetings and work on projects. Meetings, I have meetings, ನನಗೆ ಮೀಟಿಂಗ್ಗಳನ್ನು ಇದೆಯಾ, ಮೀಟಿಂಗ್, ನನಗೆ ಮೀಟಿಂಗ್ ಇರುತ್ತವೆ ಮತ್ತು ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡುತ್ತೇನೆ. Okay, so I have meetings, ನನಗೆ ಮೀಟಿಂಗ್ ಇರುತ್ತೆ, and work on projects, projects ಮೇಲೆ ವರ್ಕ್ ಮಾಡ್ತೀನಿ. ಇದು ದೈನಂದಿನ ಚಟುವಟಿಕೆಗೆ ಆಫೀಸಿಗೆ ಹೋಗೋದು. ಓಕೆ, ನಾವು at 1 PM I have lunch. So ಇಲ್ಲಿ ಹ್ಯಾವ್ ಬೇರೆ, ಈ have, I have meeting, ನನಗೆ ಮೀಟಿಂಗ್ ಇರುತ್ತೆ. I have lunch, ನಾನು ಲಂಚ್ ತಿಂತೀನಿ. ಊಟ, ಸಿ have ಆದಮೇಲೆ ಅಡಿಗೆದೇನಾದರೂ ಇದ್ದರೆ, I mean ಊಟದ್ದೇನಾದರೂ ಇದ್ದರೆ ಅದು ತಿನ್ನುವುದು. ಹ್ಯಾವ್ ಆದಮೇಲೆ ಬೇರೆ ಏನಾದರೂ ಇದ್ದರೆ ಅದು ಬೇರೆ meaning. Okay, so at 1 PM I have lunch. 1 ಗಂಟೆಗೆ ನಾನು I eat lunch or I have lunch ಎರಡನ್ನೂ ಹೇಳ್ಬೋದು. ಓಕೆನಾ? ನಾವು ಆಮೇಲೆ okay, have or eat. I bring a lunch box from home with rice, sambar and vegetables. ನೀವು ಅದು ಜಸ್ಟ್ ಒಂದು ಜನರಲ್ ಆಗಿ ನಾನು ಹೇಳಿದೆ. ಸೊ I bring ನಾನು ತೊಗೊಂಡು ಹೋಗ್ತೀನಿ, ಅಥವಾ I take a lunch box, I bring ನಾನು ತರ್ತೀನಿ. ಓಕೆ, ನಾನು ಲಂಚ್ ಬಾಕ್ಸ್ ತರ್ತೀನಿ ಮನೆಗೆ, ನಾನು ಹೊರಗಡೆ ಊಟ ಮಾಡೋದಿಲ್ಲ. So I bring a lunch box from home with rice, sambar and vegetables. So ಅನ್ನ, ತರಕಾರಿ, ಸಾಂಬಾರು ನಾನು ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಬರ್ತೀನಿ ಅಂತ ಅರ್ಥ. Okay, I work until 6 PM. ನಾನು ಕೆಲಸ 6 ಗಂಟೆವರೆಗೆ ಮಾಡ್ತೀನಿ. ಸಿ ಅಂಟಿಲ್, ಸೊ ಇವೆಲ್ಲ ವರ್ಡ್ಸು ಜಸ್ಟ್ ಹಾಗೆ ನೀವು ವೊಕ್ಯಾಬ್ಲರಿ ಅಂತ ಕಲಿಬೇಕು. ಅಂಟಿಲ್ ಅಂದರೆ ಏನು? ವರೆಗೆ. ಸೊ ಇಲ್ಲೇನಿದೆ, ನಾನು ಸಂಜೆ 6 ಗಂಟೆರವರೆಗೆ ಕೆಲಸ ಮಾಡ್ತೀನಿ. ಅದೆಲ್ಲ ಆಟೋಮೆಟಿಕ್ಕಾಗಿ ಮೈಂಡಲ್ಲಿ ಕೂತ್ಕೋಬೇಕು. ಓಕೆ, ಸೊ ಅದಕ್ಕೆ ಪ್ರೆಪೊಸಿಷನ್ ಅಂತ ಹೇಳ್ತೀವಿ. ಅಂಟಿಲ್ ಅನ್ನೋ ಪದ ಥರನೇ ಬಹಳ ಪದಗಳಿದ್ದಾವೆ, ಅದಕ್ಕೆ ಪಾಠನೇ ಸಪ್ರೇಟ್ ಆಗಿರುತ್ತೆ. So I go home and relax. I go home and relax, ನಾನು ಮನೆಗೆ ಹೋಗಿ ರಿಲ್ಯಾಕ್ಸ್ ಮಾಡ್ತೀನಿ. I spend time with my family or watch TV. ನಾನು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಥವಾ ಟಿವಿ ನೋಡ್ತೀನಿ. I have dinner. ನೋಡಿ ಇಲ್ಲಿ ನೋಡಿ, ಡಿನ್ನರ್ ಇರೋದ್ರಿಂದ ಹ್ಯಾವಿಗೇನು ಈಟ್ ಅಂತ. I eat dinner at 8 PM. 8 ಗಂಟೆಗೆ ನಾನು ಡಿನ್ನರ್ ತಿಂತೀನಿ. After dinner I read or watch movies. Dinner ಆದಮೇಲೆ ನಾನು ಓದ್ತೀನಿ ಅಥವಾ ಮೂವೀಸ್ ನೋಡ್ತೀನಿ. Okay, I go to bed at 10 PM. ನಾನು 10 ಗಂಟೆಗೆ ಮಲಗಲಿಕ್ಕೆ ಹೋಗ್ತೀನಿ. ಸಿ, ಇಲ್ಲಿ ಗೋ ಟು ಬೆಡ್ ಅಂದರೆ ಮಲಗಲು ಹೋಗುವುದು ಅಂತ ಅರ್ಥ. ಅದು ಇದರ ಅರ್ಥ ಏನು? ನಾನು ಮಲಗ್ತೀನಿ ಅಂತ ಅರ್ಥ. ನಾನು ಮಲಗಕ್ಕೆ ಹೋಗ್ತೀನಿ ಅನ್ನೋದು ಸರಿಯಾಗೋದಿಲ್ಲ ಕನ್ನಡದಲ್ಲಿ. ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳಬೇಕು ಅಂದರೆ I am going to go to bed. Okay, I am going to bed ಅಂತಾಗಲ್ಲ, I go to bed. I go to bed ಅಂದರೆ ನಾನು ಮಲಗ್ತೀನಿ ಅಂತ ಅರ್ಥ. ಓಕೆ, ಆ ಮೀನಿಂಗ್ ಗೋ ಯಾಕಿದೆ? ಹೋಗುವುದು ಅಂತಿದೆ. ಸೊ ಆ ಥರ ಪ್ರತಿಯೊಂದು ವರ್ಡನ್ನು ನಾವು ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಅದನ್ನೇ ಟ್ರಾನ್ಸ್ಲೇಟ್ ಮಾಡಿದಾಗ ಸ್ವಲ್ಪ ಚೇಂಜಸ್ ಬರುತ್ತೆ. ಸೊ ಇಲ್ಲಿ ಏನು ಸೆಂಟೆನ್ಸ್ ಇರುತ್ತೆ? I go to bed at 6, not sorry, not 6, 10 PM ಅಂದರೆ ನಾನು 10 ಗಂಟೆಗೆ ಮಲಗಕ್ಕೆ ಹೋಗ್ತೀನಿ ಅಥವಾ ಮಲಗುತ್ತೇನೆ. ಓಕೆ, ಅರ್ಥ ಆಯ್ತಲ್ಲ? ಯಾ, ಸೊ ಇದು ಜನರಲ್ ಆಗಿ ನೋಡಿ, ಮೈ ಬ್ಯುಸಿ ಡೇ ಅಂದರೆ ಅ ವರ್ಕಿಂಗ್ ಅಡಲ್ಟ್, ಯಾರು ವರ್ಕ್ ಮಾಡ್ತಾರೆ ಅವರು. ಸೊ ಸ್ಟೂಡೆಂಟ್ಸ್ಗೆ ಸಪ್ರೇಟ್ ಆಗಿರುತ್ತೆ. ಇಲ್ಲಿ ನಾವು ಹೌಸ್ ವೈಫ್ಸ್ ನೋಡೋಣ, ಹೌಸ್ ವೈಫ್ಸ್. ಓಕೆ, ನಾವು ಇಲ್ಲಿ ನೋಡಿ, my busy day a home maker. Home maker ಅಂದರೆ ಹೌಸ್ ವೈಫ್ಸ್, ಅವರ ದಿನ ಹೇಗಿರುತ್ತೆ ಸ್ವಲ್ಪ ಚೇಂಜ್ ಇರುತ್ತೆ. ಓಕೆ, ಸೊ ಇಲ್ಲಿವರೆಗೆ ಅಷ್ಟೇ ಇರುತ್ತೆ. ಇಲ್ಲಿ take shower, right? So I wake up at 6 AM. I get up at 6:15. I brush my teeth and wash my face. I drink a glass of water. I make tea or coffee. ನಾನು ಟೀ ಅಥವಾ ಕಾಫಿನ ಮಾಡ್ತೀನಿ. ನಿಮಗೆ ಯಾವ್ದು ಇಷ್ಟ, ನೀವು ಯಾವ್ದು ಮಾಡ್ಕೋತೀರಿ ಅದನ್ನು ಹೇಳಬೇಕು. I make tea or I make coffee. ಆಮೇಲೆ I drink a cup of coffee. I drink a cup of coffee. Okay, so ನಾವು ಮೇಕ್, ಇಲ್ಲಿ ಮೇಕ್ ಇಲ್ಲ, <laughs> ಇಲ್ಲಿ ವರ್ಕಿಂಗ್ ಅಡಲ್ಟ್ ಗಂಡಸರು, like I drink a cup of coffee. ಹಾಗಾದರೆ ನಿಮಗೆ ಕಾಫಿ ಎಲ್ಲಿಂದ ಸಿಕ್ತು? ಕಾಫಿ ಯಾರು ಮಾಡೇ ಇಲ್ವಲ್ಲ, ಆ ಪ್ರಶ್ನೆ ಎಲ್ಲ ಬರಬಾರ್ದು. ಜನರಲ್ ಆಗಿ ಕಾಫಿ ಮಾಡಿಕೊಡ್ತಾರೆ, ಮ್ಯಾರಿಡ್ ಆದರೆ ಕಾಫಿ ಮಾಡಿಕೊಡ್ತಾರೆ, ಅನ್ಮ್ಯಾರಿಡ್ ಆದರೆ ಮಾಡ್ಕೊಂಡು ಕುಡಿತಾರೆ, which means general ಆಗಿ. ಓಕೆ, ಸೊ ಇಲ್ಲಿ I make tea or coffee. ನಾನು ಕಾಫಿ ಅಥವಾ ಟೀನ ಮಾಡ್ತೀನಿ. I drink a cup of coffee, which is the same again. I take a shower. Okay, so I prepare. ಇಲ್ಲಿ ಚೇಂಜ್ ಆಗುತ್ತೆ ನೋಡಿ. ಇಲ್ಲಿ working men, I take a shower, I eat breakfast, I leave for work. ಇದು ಗಂಡಸರ ಕೆಲಸ ಸಾಮಾನ್ಯವಾಗಿ. ಈಗ ಮನೆಯಲ್ಲಿ ಹೌಸ್ ವೈಫ್, ಹೋಮ್ ಮೇಕರ್ಸ್ ಅಂತಿರೋದಾದರೆ I prepare breakfast for my family. ನಾನು ನನ್ನ ಫ್ಯಾಮಿಲಿಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಅಂದರೆ ತಯಾರಿ ಮಾಡುವುದು. Okay, you can say I cook ಅಂತಲೂ ಹೇಳ್ಬೋದು. ನಾವು I pack lunches for children and my spouse. ನನ್ನ ಗಂಡನಿಗೆ ಅಥವಾ ಇಬ್ಬರಿಗೂ ಇದ್ದರೆ ಮಕ್ಕಳಿಗೆ, ಗಂಡನಿಗೆ ಮತ್ತು ಮಕ್ಕಳಿಗೆ ನಾನು ಲಂಚ್ ಬಾಕ್ಸ್ ರೆಡಿ ಮಾಡ್ತೀನಿ. I pack ಮಾಡ್ತೀನಿ. Next, I help the children get ready for school. ಮಕ್ಕಳಿಗೆ ಸ್ಕೂಲಿಗೆ ಹೊರಡಲಿಕ್ಕೆ ನಾನು ಅವರಿಗೆ ಸಹಾಯ ಮಾಡ್ತೀನಿ. ನೆಕ್ಸ್ಟ್, ಆಫ್ಟರ್ the leave, ಅವರು ಬಿಟ್ಟ ನಂತರ I clean the house, ನಾನು ಮನೆಯನ್ನು ಸ್ವಚ್ಛಗೊಳಿಸ್ತೀನಿ. ಓಕೆ, ಸೊ ಇದೆಲ್ಲ ಜಸ್ಟ್ ನೋಡಿಕೊಂಡು ಇದರಲ್ಲಿ ಅರ್ಥ ಆಗದೆ ಇದ್ದರೆ ಈ ಕನ್ನಡ ಮೀನಿಂಗ್ ನೋಡ್ಬೇಕು ನೀವು. ಫಸ್ಟಿಗೆ ಇಲ್ಲಿಂದ ನೋಡಿಕೊಂಡು ಇಲ್ಲಿಂದ ಈ ಕಡೆ ಟ್ರಾನ್ಸ್ಫರ್ ಆಗೋದಲ್ಲ. ಫಸ್ಟ್ ಈ ವರ್ಡ್ಸನ್ನು ನೋಡಿದಾಗ ನಿಮ್ಗೆ ಅರ್ಥ ಆಗದೆ ಇದ್ದರೆ ಇಲ್ಲಿ ಮೀನಿಂಗ್ ನೋಡಿ, ಆಮೇಲೆ ನೀವು ಯಾವಾಗಲೂ ಇದನ್ನೇ ಜಾಸ್ತಿ ಓದ್ತಾ ಇರಬೇಕೆ ಹೊರತು ಮೀನಿಂಗ್ ಒಂದು ಸಲ ನೋಡಿಕೊಂಡು ನೆನ್ಪಿಟ್ಕೋಬೇಕು. ನೆನಪಿಲ್ಲದೆ ಇದ್ದರೆ ಮತ್ತೆ ಮೀನಿಂಗ್ ನೋಡಬೇಕು. ಓಕೆ, ಕನ್ನಡ ಜಾಸ್ತಿ ತಲೆಯಲ್ಲಿ ಇಟ್ಕೋಬೇಡಿ, ಜಸ್ಟ್ ರೆಫರೆನ್ಸಿಗಷ್ಟೇ ಕನ್ನಡವಾಗಿರಬೇಕು. ಸೊ ನಿಮ್ಮ ಆ್ಯಕ್ಟಿವಿಟೀಸನ್ನು ನೀವು ಇಂಗ್ಲೀಷಲ್ಲೇ you have to think in English. Okay, next ಏನಿದೆ ನೋಡೋಣ. ನೋಡಿ, I do the dishes. ಈಗ ಮನೆ ಮಕ್ಕಳೆಲ್ಲ ಹೋದ್ಮೇಲೆ ಏನು ಮಾಡ್ತಾರೆ? So I do the dishes and laundry. Do the dishes ಅಂದ್ರೆ ಹೇಳಿದ್ದೀನಿ ನಾನು, ಪಾತ್ರೆಯನ್ನು ತೊಳೆಯುವುದು. ಲಾಂಡ್ರಿ ಅಂತ ಹೇಳಿದ್ರೆ ಬಟ್ಟೆಯನ್ನು ಒಗೆದು ಇಸ್ತ್ರಿ ಮಾಡಿ ಮಡಚಿಡೋದುವರೆಗೆ ಲಾಂಡ್ರಿ. ಲಾಂಡ್ರಿ ಅಂದರೆ ಆ್ಯಕ್ಚುಲಿ ಬಟ್ಟೆ ಒಗೆಯೋದು ಅಂತಲೇ ಆಗುತ್ತೆ. ಓಕೆ, ಸೊ ಅದೆಲ್ಲ ನೋಡ್ತೀನಿ ಅಂತ. I go to the market to buy groceries. ನಾನು ಮಾರ್ಕೆಟಿಗೆ ಹೋಗ್ತೀನಿ, ಯಾತಕ್ಕೆ? ಗ್ರೋಸರಿ ಖರೀದಿ ಮಾಡಲಿಕ್ಕೆ. I come back and prepare lunch. ನಾನು ಮತ್ತೆ ವಾಪಸ್ ಬಂದು ಮಾರ್ಕೆಟಿಂದ ಕಮ್ ಬ್ಯಾಕ್ ವಾಪಸ್ ಬರುವುದು, ಆ್ಯಂಡ್ ಪ್ರಿಪೇರ್ ಲಂಚ್. ಲಂಚ್ ಅಂದರೆ ಆಕೆಗೆ ಲಂಚ್ ಪ್ರಿಪೇರ್ ಮಾಡು. I eat lunch and take a short rest. ನಾನು ಲಂಚ್ ತಿಂತೀನಿ, ಒಂದು ಸಣ್ಣ ವಿರಾಮ ತಗೋತೀನಿ. In the afternoon I prepare snacks for the children. ಮಧ್ಯಾಹ್ನ ನಾನು ಮಕ್ಕಳಿಗೆ ಸ್ನ್ಯಾಕ್ಸ್ ರೆಡಿ ಮಾಡ್ತೀನಿ. ಸ್ಕೂಲ್ ಬಿಟ್ಟು ಬರ್ತಾರಲ್ಲ, ಸ್ಕೂಲ್ ಬಿಟ್ಟು ಬರೋ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕಲ್ವಾ, ಅದನ್ನು ಪ್ರಿಪೇರ್ ಮಾಡ್ತೀನಿ. When they come back from school, ಅವರು ಸ್ಕೂಲಿಂದ ವಾಪಸ್ ಬರಬೇಕಾದ್ರೆ I help them with their homework. ಅವರು ಸ್ಕೂಲಿಂದ ವಾಪಸ್ ಬಂದ ನಂತರ ಅಥವಾ ಬಂದಾಗ ನಾವು ಅವರಿಗೆ ಹೆಲ್ಪ್ ಮಾಡ್ತೀನಿ. ಯಾವುದರಲ್ಲಿ? ಹೋಮ್ವರ್ಕ್ ಮಾಡಲಿಕ್ಕೆ. In the evening I prepare dinner. ಸಂಜೆ ನಾನು ಡಿನ್ನರ್ ಪ್ರಿಪೇರ್ ಮಾಡ್ತೀನಿ. We have dinner together. ಒಟ್ಟಿಗೆ ನಾವು ಡಿನ್ನರ್ನ ತಿಂತೀವಿ. ಸೊ ಟುಗೆದರ್ ಅಂದರೆ ಒಟ್ಟಿಗೆ. ಆಫ್ಟರ್ ಡಿನ್ನರ್, ಡಿನ್ನರ್ ಆದ ನಂತರ I clean the kitchen. Dinner ಆದ ನಂತರ ನಾನು ಕಿಚನ್ನ ಕ್ಲೀನ್ ಮಾಡ್ತೀನಿ. I spend some time with the family watching TV or chatting. Family ಜೊತೆ ಸ್ವಲ್ಪ ಸಮಯವನ್ನು ಕಳಿತೀನಿ. ಹೇಗೆ? I spend some time with family watching TV or chatting. TV ನೋಡ್ತಾ ಅಥವಾ ಮಾತಾಡ್ತಾ, ಚಾಟಿಂಗ್ ಅಂದರೆ ಮಾತಾಡ್ತಾ ನಾನು ಫ್ಯಾಮಿಲಿಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ. I go to bed at 10 PM. I go to bed at 10 PM. 10 ಗಂಟೆಗೆ ನಾನು ಮಲಗ್ತೀನಿ. ಓಕೆ, ಸೊ ಇದರಲ್ಲಿ ಚೇಂಜಸ್ ನೀವೇನು ನಿಮ್ಮ ಚಟುವಟಿಕೆಗಳು ಏನಿದೆ ಅದನ್ನು ಚೇಂಜಸ್ ಮಾಡ್ಕೋಬೋದು. ಸೊ ನೀವು ಮಾರ್ಕೆಟಿಗೆ ಹೋಗದೇ ಇದ್ದರೆ ಕಾಮನ್ ಆಗಿ ಇದರಲ್ಲಿ ಏನೇನಿದೆ, ಸೊ ಇಲ್ಲಿವರೆಗೆ ಕಾಮನ್ ಆಗಿರುತ್ತಲ್ವಾ. I take shower, ಇದೆಲ್ಲ ಕಾಮನ್ ಆಗೇ ಇರುತ್ತೆ, ಕಾಮನ್ ಆಗಿ ಹೌಸ್ ವೈಫ್ಸಿಗೆ ಇದಿರುತ್ತೆ. ಓಕೆ, ಸೊ ಮೆನ್, ನೀವು ಕೆಲಸಕ್ಕೆ ಹೋಗೋರಾದರೆ ವರ್ಕಿಂಗ್ ಅಡಲ್ಟ್ ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವು ಹೌಸ್ ವೈಫ್ಸ್ ಆದರೆ ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಅರ್ಥ ಆಯ್ತಾ? ಅಥವಾ ನೀವು ಹೌಸ್ ವೈಫು ಹೌದು, ಅಲ್ಲ ಸಾರಿ, ನೀವು ಜಾಬಿಗೆ ಹೋಗ್ತೀರಾ, ನಿಮ್ಮ I mean husband and wife ಇಬ್ಬರು ಕೆಲಸಕ್ಕೆ ಹೋಗೋದಾದರೆ ನೀವೇನು ಮಾಡ್ತೀರಾ? ಆವಾಗ ಇಲ್ಲಿ ಎಕ್ಸ್ಟ್ರಾ ಲೈನ್ಸ್ ಆ್ಯಡ್ ಮಾಡಬೇಕಾಗುತ್ತೆ. ಸೊ ನೀವೇ ಅಡುಗೆ ಮಾಡಬೇಕು, ನೀವು ಪ್ರಿಪೇರ್ ಮಾಡಬೇಕು, ಮಕ್ಕಳಿಗೆ ಇದು ಮಾಡಬೇಕು, ಮಕ್ಕಳಿಗೆ ರೆಡಿ ಮಾಡಬೇಕು, ಮಕ್ಕಳನ್ನ ಕಳಿಸ್ಬಿಟ್ಟು ಆಮೇಲೆ ನೀವು ಕೆಲಸಕ್ಕೆ ಹೋಗೋದು ಹಾಗೂ ಉಂಟು ಅಲ್ವಾ? ಸೊ ಅದಕ್ಕೆ ಅದರದ್ದೇ ಆದ ಸೆಂಟೆನ್ಸನ್ನು ಫಾರ್ಮ್ ಮಾಡಬೇಕು. ನೀವು ಎರಡು ಮಿಕ್ಸ್ ಮಾಡಿ ಅಷ್ಟೇ. ನೀವು ಮಕ್ಕಳನ್ನ ಕಳಿಸಿದ ಮೇಲೆ ನೀವು ಮತ್ತೆ ಸ್ಕೂಲಿಗೆ ಹೋಗ್ತೀವಿ, ಅಲ್ಲ ನೀವು ಆಫೀಸಿಗೆ ಹೋಗ್ತೀರಾ ಅಥವಾ ನೀವು ಗಾರ್ಮೆಂಟ್ಸಿಗೆ ಹೋಗ್ತೀರಾ ಎಲ್ಲದಂದರೆ ಅಗೈನ್ ನೀವು ಏನು ಮಾಡಬೇಕು, ಇಲ್ಲಿ ಹಾಕಬೇಕು. So I prepare breakfast for my family, I pack lunches for my children, I help the children get ready for school. After the leave I clean the house. ಆಮೇಲೆ ನೀವೇನು, then I leave for work, then I leave for work at ಈ ಥರ ಅದನ್ನು ಎರಡು ಮಿಕ್ಸ್ ಮಾಡಿ ಬರೀರಿ. ಓಕೆ, ಸೊ ಇದು ಪ್ರತಿಯೊಬ್ಬರಿಗೂ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳಕ್ಕೆ ಬರಬೇಕು. Is that okay? ಅಷ್ಟು ನೀವು ಪ್ರಾಕ್ಟೀಸ್ ಮಾಡಬೇಕು.